ಚಾಮರಾಜನಗರ ಜಿಲ್ಲಾ ಪೋಲೀಸ್ ಇಲಾಖೆಯ ವತಿಯಿಂದ ಇಂದು ಆಪ್ತ ಗೆಳತಿ ಎಂಬ ಕಾರ್ಯಕ್ರಮವನ್ನು ನಗರದ ರಾಜ್ಕುಮಾರ್ ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಶಾಸಕ ಯಾರ್ ಕೃಷ್ಣಮೂರ್ತಿ ಅವರು ಸಸಿಗೆ ನೀರುಣಿಸುವ ಹಾಗೂ ಆಪ್ತ ಗೆಳತಿ ದೂರುಪೆಟ್ಟಿಗೆ ಪ್ರದರ್ಶನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಕಿರುಕುಳ ಬಗ್ಗೆ ತಮ್ಮ ಅಹವಾಲು ಹೇಳಿಕೊಳ್ಳುವ ಸಲುವಾಗಿ ಆಪ್ತ ಗೆಳತಿ ಎಂಬ ಕಾರ್ಯಕ್ರಮ ವಿನೂತನವಾಗಿ ಪ್ರಾರಂಭಗೊಂಡಿರುವುದು ಸಂತೋಷದ ಸಂಗತಿ. ಈ ಪೆಟ್ಟಿಗೆ ಶಾಲಾ ಕಾಲೇಜುಗಳು, ವಿದ್ಯಾರ್ಥಿ ನಿಲಯಗಳಲ್ಲಿ ಹಾಗೂ ಜನ ಓಡಾಡುವಂತಹ ಸ್ಥಳಗಳಲ್ಲಿಯೂ ಇಡಬೇಕು. ಇದರಿಂದ ಮಕ್ಕಳಿಗೆ ಹಾಗೂ ಮಹಿಳೆಯರು ಆಗುವಂತಹ ಕಿರುಕುಳ ತಡೆಗಟ್ಟಬಹುದು. ಜಿಲ್ಲೆಯಲ್ಲಿ ಅನಿಷ್ಟ ಪದ್ಧತಿಗಳು ಇನ್ನೂ ಕೂಡ ಜೀವಂತವಾಗಿದೆ. ಇದನ್ನು ಹೋಗಲಾಡಿಸಲು ಜನರು ಕೈಜೋಡಿಸಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಗುಂಡ್ಲುಪೇಟೆ ಕ್ಷೇತ್ರದ ಶಾಸಕ ಗಣೇಶ್ ಪ್ರಸಾದ್, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಎಸ್ಪಿ ಕವಿತಾ, ಜಿಲ್ಲಾ ಪಂಚಾಯಿತಿ ಸಹಕಾರ್ಯದರ್ಶಿ ಲಕ್ಷ್ಮಿ, ಪಿಯುಡಿಡಿ ಮಂಜುನಾಥ್ ಪ್ರಸನ್ನ, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ರಾಮಚಂದ್ರ ರಾಜೇ ಅರಸ್, ಪಂಚ ಯೋಜನೆಗಳ ಜಿಲ್ಲಾ ಅಧ್ಯಕ್ಷ ಎಚ್ ವಿ ಚಂದ್ರ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ವಿಶೇಷವಾಗಿ ಮಹಿಳೆಯರ ಮೇಲೆ, ಶಾಲಾ ಕಾಲೇಜು ಓದ್ತಕ್ಕಂಥ ಹೆಣ್ಮಕ್ಳ ಮೇಲೆ ಇಂತಹ ಪ್ರಕರಣಗಳು ಬಹಳಷ್ಟು ನಡೆದಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಸಂವಿಧಾನ ಜಾರಿಗೆ ಬರುವ ಮುನ್ನ ಯಾವುದು ಕೂಡ ಬೆಳಕಿಗೆ ಬರ್ತಾ ಇರಲಿಲ್ಲ. ಆದರೆ ಸಂವಿಧಾನ ದೇಶಕ್ಕೆ ಜಾರಿ ಆದಮೇಲೆ ಪ್ರತಿಯೊಬ್ಬ ಭಾರತೀಯನು ಕೂಡ, ಅದು ಹೆಣ್ಣಾಗಲಿ ಗಂಡಾಗಲಿ, ಶೈಕ್ಷಣಿಕವಾಗಿ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಂಥವರು ಭಾರತ ದೇಶಕ್ಕೆ ಸಂವಿಧಾನ ಕೊಡುಗೆಯಾಗಿ ನೀಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಅಂಕಿಅಂಶವನ್ನು ಪಡ್ಕೊಂಡೆ. 3 ವರ್ಷಗಳಲ್ಲಿ 444 ಅತ್ಯಾಚಾರ ಪ್ರಕರಣಗಳು ದಾಖಲೆಯಾಗಿವೆ. ಅಂಕಿಅಂಶ ದೂರು ಕೊಟ್ಟ ದಾಖಲೆ ಆಧಾರದ ಮೇಲೆ ದೂರು ದಾಖಲಾಗದ ಅನೇಕ ಪ್ರಕರಣಗಳು ಇರಬಹುದು. ಹಾಗೆ ಸುಮಾರು 2439 ಮಾನಭಂಗಗಳ ಪ್ರಕರಣಗಳು ದಾಖಲೆಯಾಗಿವೆ. ಅನೇಕ ದೂರುಗಳು ದಾಖಲೆ ಆಗಲ್ಲ. ಹಾಗಾಗಿ ಈ ಒಂದು ಆಪ್ತ ಗೆಳತಿ ಎಂಬ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ಅದು ದೂರು ಪೆಟ್ಟಿಗೆಯಲ್ಲಿ ಅವರು ಲಿಖಿತವಾಗಿ ಅದನ್ನು ಆ ಒಂದು ದೂರು ಪೆಟ್ಟಿಗೆಯಲ್ಲಿ ಹಾಕಿ ಅವರ ವ್ಯಕ್ತಿಗತ ಪರಿಚಯ ಮಾಡಿಕೊಳ್ಳಲಿಕ್ಕೆ ಸ್ವಲ್ಪ ಅವರಿಗೆ ಮುಜುಗರ ಆದರೂ ಕೂಡ ವಿಷಯ ಆಧಾರವನ್ನು ಮುಂದಿಟ್ಟುಕೊಂಡು ಅದರ ಹಾಕಿದ್ರೆ ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನು ವಾರಕ್ಕೊಮ್ಮೆ ಬಂದು ಒಂದು ಕೋಆರ್ಡಿನೇಟರ್, ಶಾಲೆ ಕಾಲೇಜಲ್ಲಿ ಒಬ್ಬ ಕೋಆರ್ಡಿನೇಟರ್ನ, ಎಸ್ಪೆಷಲಿ ಅವ್ರ ಹೆಣ್ಮಕ್ಳಾದರೆ ಹೆಣ್ಮಕ್ಳು ಕೋಆರ್ಡಿನೇಟರ್ ಇರಬೇಕು. ಹೆಣ್ಮಕ್ಳು ಕೋಆರ್ಡಿನೇಟರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನ್ನ ಜೊತೆಗಿರ್ತಕ್ಕಂಥ ಈ ಭಾಗದ ಗಂಡಸರು. ಆಗ ಯಾಕಂದರೆ ಮುಜುಗರ ಅನಿಸುತ್ತೆ ಅವ್ರಿಗೆ. ಅವರ ಏನು ಯಾತನೆ ಪಟ್ಟಿರ್ತಾರೋ ಅದನ್ನು ಹೇಳ್ಕೊಳ್ಳೋಂಥ ಪರಿಸ್ಥಿತಿ ಇರಲ್ಲ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।